ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನದ ಎಪಿಸೋಡ್ ನಾನು ಸುಂದರವಾಗಿರ್ತಕ್ಕಂಥ ಒಂದು ಕುರುಕ್ಷೇತ್ರ ಮಹಾ ನಾಟಕದ ಅಮೋಘವಾದ ಭೀಮನ ಪಾತ್ರದ ಒಂದು ಘೋರ ಗೀತೆಯನ್ನು ಗಾಯನ ಮತ್ತೆ ವಾದನವನ್ನು ಪ್ರಸ್ತಾರ ಮಾಡ್ತೀನಿ. ರಾಗದ ಬಗ್ಗೆ ಪರಿಚಯ ಮಾಡುವ ಮೊದಲು ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯದಂತ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ನಾಟಕ ಕುರುಕ್ಷೇತ್ರ ಪಾತ್ರ ಭೀಮನ ಪಾತ್ರ ಹಲವಾರು ವೀಕ್ಷಕ ಬಂದು ಕೇಳಿದ್ರು. ಭೀಮನದ ಒಂದು ಕೂಡ ನಾನು ಒಂದು ಕಳೆದ ಬಾರಿ ಒಂದು ಸಾರ ಹಾಕಿದ್ದು, ಇದು ಅದಕ್ಕೆ ಹೊಸದಾಗಿ ಹಾಕ್ತಾ ಇದ್ದೀನಿ. ತಾವೆಲ್ಲ ಕೇಳಿದಿರಿ, ತುಂಬ ಅಮೋಘವಾಗಿದೆ, ಘೋರವಾಗಿ. ಇದನ್ನು ನಾನು ಕಪ್ಪೂರಲ್ಲಿ ಕಪ್ಪೊಂದು ಸಿ ಶಾರ್ಪ್ ಅಂತ ತೋರಿಸ್ತೀನಿ. ಇದು ರಾಗ. ತಾವು ಫಸ್ಟ್ ಹಾಡು ಯಾವುದು ಅಂದರೆ ವೈರಿ ಕುರುಕುಲ ಅಧಮರನು ವಧಿಸುವೇನು, ಈ ಹಾಡು. ಇದು ರಾಗ ಸುನಾದ ವಿನೋದಿನಿ ರಾಗ. ಸುನಾದ ವಿನೋದಿನಿ ರಾಗದ ಬಗ್ಗೆ ಇದುವರೆಗೂ ನಿಮ್ಗೆ ಹೇಳಿಲ್ಲ, ಈಗ ಹೇಳ್ತೀನಿ. ಸಿ ಶಾರ್ಪಿಂದ ಸಗಮದನಿ ಸಾ ಸಾನಿದ ಮಗ ಸ ಸಗಮದನಿ ಸ ಸಾನಿದ ಮಗ ಸ. ಸಡ್ಜ, ಅಂತರ್ಗಾಂಧಾರ, ಪ್ರತಿಮಧ್ಯಮ, ಚತುರ್ದೈವತ, ಕಾಕಲಿ ನಿಷಾದ, ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ಕಾಕಲಿ ನಿಷಾದ, ಚತುರ್ದೈವತ, ಪ್ರತಿಮಧ್ಯಮ, ಅಂತರ್ಗಾಂಧಾರ, ಆಧಾರ ಸರ್ಜ. ಸಗಮದ ನಿಸ ಸನಿದ ಮಗ. ಇದು ಅರವತ್ತೈದನೇ ಮೇಚ ಕಲ್ಯಾಣಿ ರಾಗದಲ್ಲಿ ಒಂದು ಜನ್ಯ ರಾಗ, ಹೌಡ ಔಡ ವರ್ಗದ ರಾಗ, ತುಂಬ ಮಾಧುರ್ಯಪೂರ್ಣವಾಗಿದೆ. ಈಗ ಹಾಡನ್ನ ಪ್ರಾರಂಭ ಮಾಡೋಣ. ವೈರಿ ಕುರುಕುಲ ಹದಮರನು, ವೈರಿ ಕುರುಕುಲ ಹದಮರನು ವಧಿಸುವೆನು ಸಿರಿಯಿಂ ಮೆರೆದು ದುರಹಂಕಾರದಿ, ಸಿರಿಯಿಂ ಮೆರೆದು ದುರಹಂಕಾರದಿ ಧಿಕ್ಕರಿಸಿ ಬರು ಸೊಕ್ಕಿ ನಿನ್ಮೆರೆವ ವೈರಿ ಕುರುಕುಲ ಹದಮರನು, ವೈರಿ ಕುರುಕುಲ ಹದಮರನು ವಧಿಸುವೆನು ಸಿರಿಯಿಂ ಮೆರೆದು ದುರಹಂಕಾರದಿ, ಸಿರಿಯಿಂ ಮೆರೆದು ದುರಹಂಕಾರದಿ ಧಿಕ್ಕರಿಸಿ ಬರು ಸೊಕ್ಕಿ ನಿನ್ಮೆರೆವ ವೈರಿ ಕುರುಕುಲ ಹದಮರನು.
ಅನುಜರೆಂಬುವ ಹಕ್ಕರೆ ಇಲ್ಲಿದ ಸೊಕ್ಕಿದ ಕುರುಡನ ಕುಣ್ಣಿಗಳ, ಅನುಜರೆಂಬುವ ಹಕ್ಕರೆ ಇಲ್ಲದೆ ಸೊಕ್ಕಿದ ಕುರುಡನ ಕುಣ್ಣಿಗಳ ಬೊಕ್ಕಸವೆಲ್ಲವ ಭಕ್ಷಿಸಿ ನಮಗನ್ಯಾಯವ ಎಸಗಿದ ರಕ್ಕಸರ. ಅನುಜರೆಂಬುವ ಹಕ್ಕರೆ ಇಲ್ಲದೆ ಸೊಕ್ಕಿದ ಕುರುಡನ ಕುಣ್ಣಿಗಳ ಬೊಕ್ಕಸವೆಲ್ಲವ ಭಕ್ಷಿಸಿ ನಮಗನ್ಯಾಯವ ಬೆಸಗಿದ ರಕ್ಕಸರ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಮುಕ್ಕಿಸದಿರುವೆನೆ ರಣದೊಳಗೆ, ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಮುಕ್ಕಿಸದಿರುವೆನೆ ರಣದೊಳಗೆ. ಸಭೆಯೊಳು ಪತ್ನಿಯ ಗರ್ವದಿ ಜರಿದು, ಸಭೆಯೊಳು ಪತ್ನಿಯ ಗರ್ವದಿ ಜರಿದು ದುರ್ಮೂರ್ಖರವರೆಲ್ಲರ ಬಗೆದು ವೈರಿ ಕುರುಕುಲ ಅಧಮರನು, ವೈರಿ ಕುರುಕುಲ ಅಧಮರನು ವಧಿಸುವೆನು ಸಿರಿಯಂ ಮೆರೆದು ದುರಹಂಕಾರದಿ, ಸಿರಿಯಂ ಮೆರೆದು ದುರಹಂಕಾರದಿ ಧಿಕ್ಕರಿಸಿ ಬಲು ಸೊಕ್ಕಿ ನಿಂದೆರೆವ ವೈರಿ ಕುರುಕುಲ ಅಧಮರನು, ಕುರುಕುಲ ಅಧಮರನು, ಕುರುಕುಲ ಅಧಮರನು, ಕುರುಕುಲ ಅಧಮರನು. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬಾ ಮಾಧುರ್ಯ ಪೂರ್ಣವಾದಂಥ ಒಂದು ನಾನು ಎಫೆಕ್ಟ್ ಮ್ಯೂಸಿಕ್ ಹಾಕೊಂಡಿದ್ದೀನಿ. ಸಗಮದನಿ ಸಾರಿದ ಮಾಗ ಪ್ರಾರಂಭ ಆಧಾರ ಸರ್ಜದಿಂದ ಪ್ರಾರಂಭ. ವೈರಿ ಕುರುಕುಲದ ಮರನು ವಧಿಸುವೆನು ವಧಿಸುವೆನು ಸಿರಿಯಂ ತೆರೆದು ದುರಹಂಕಾರದಿ ಧಿಕ್ಕರಿಸಿ ಬಲು ಸೊಕ್ಕಿನಿಂದೆರೆವ ವೈರಿ ಕುರುಕುಲದ ಮರನು. ಇದು ಪಲ್ಲವಿ. ಅನುಜರೆಂಬುವ ಅಕ್ಕರೆ ಇಲ್ಲದೆ ಸೊಕ್ಕಿದ ಕುರುಡನ ಕುಣ್ಣಿಗಳ ಬೊಕ್ಕಸವೆಲ್ಲವ ಭಕ್ಷಿಸಿ ನಮಗನ್ಯಾಯವ ಮಾಡಿದ ರಕ್ಕಸರ. ಅನುಜರೆಂಬುವ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಅನುಜರೆಂಬುವ ಅಕ್ಕರೆ ಇಲ್ಲದೆ ಸೊಕ್ಕಿದ ಕುರುಡನ ಕುಣ್ಣಿಗಳ ಬೊಕ್ಕಸವೆಲ್ಲವ ಭಕ್ಷಿಸಿ ನಮಗನ್ಯಾಯವ ಬೆಸಗಿದ ರಕ್ಕಸರ ಲೆಕ್ಕಿಸದೆ, ನೋಡಿ ಅಂತರ್ಗಾಂಧಾರ ತಾರಸ, ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಮುಕ್ಕಿಸದಿರುವೆನೆ ರಣದೊಳಗೆ. ನೆಕ್ಸ್ಟ್ ಸಭೆಯೊಳು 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 ಪತ್ನಿಯ ಗರ್ಭದಿ ಜರಿದ, ಸಭೆಯೊಳು ಪತ್ನಿಯ ಗರ್ಭದಿ ಜರಿದ ದುರ್ಮೂರ್ಖರವರೆಲ್ಲರ ಬಗೆದು ಕುರುಕುಲ ಅಧಮರನು ವಧಿಸುವೆನು ಸಿರಿಯಂ ಜರೆ ಸಿರಿಯಂ ಮೆರೆದು ದುರಹಂಕಾರದಿದೆ ಹರಿಸಿ ಬಲು ಸ್ವಚ್ಛಿಲಿ ಮೆರೆವ ಕುರುಕುಲ ಅಧಮರನು. ತಮಗೆ ಅನುಕೂಲ ಅಂತ ನಡೆ ಪ್ರಸ್ತಾರ ತೋರಿಸಿದ್ದೀನಿ. ಹತ್ತು ವೀಕ್ಷಕರುಗಳೇ, ನಿಮ್ಮ ನಿರಂತರವಾದಂಥ ಒಂದು ಸ್ನೇಹಕಾರ ನಮ್ಮ ನಮ್ಮ ಸ್ನೇಹ ಸಹಕಾರ ನಮ್ಮ ಜೊತೆಗಿರಲಿ ಅಂತ ಭಾವಿಸ್ತೀನಿ. ತಮಗೆ ಅನುಕೂಲ ಅಂತ ಅಪ್ಲೋಡ್ ಮಾಡಿದ್ದೀನಿ. ಮುಂದಿನ ಹೊಸ ಸಂಚಿಕೆಯಲ್ಲಿ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.